ಸಂವಿಧಾನ ಉಳಿಸಿ ಎಂಬ ಘೋಷಣೆಯೊಂದಿಗೆ ಜಾಗೃತ ನಾಗರಿಕರು ಕರ್ನಾಟಕ ತಂಡವು ಜಾಗೃತಿ ನಡಿಗೆಯನ್ನು ಜಯನಗರದ ಬಸ್ ನಿಲ್ದಾಣದ ಸುತ್ತಮುತ್ತ ಆಯೋಜಿಸಿತ್ತು. ಸಂವಿಧಾನ ಪೀಠಿಕೆ ಓದುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಖ್ಯಾತ ಸಂಗೀತ ನಿರ್ದೇಶಕ ಹಂಸಲೇಖ ಮಾತನಾಡಿದರು.
ನಾವು ಸಂವಿಧಾನವನ್ನ ಕಪಿಮುಷ್ಟಿಗಳಿಂದ ಬಿಡುಗಡೆ ಮಾಡುವ ದೊಡ್ಡ ಕೆಲಸಕ್ಕೆ ನಾವೆಲ್ಲ ಇಳಿದಿದ್ದೀವಿ. ಏನು ಇಷ್ಟು ಜನ ಕಡಿಮೆ ಜನ ಅಂತ ಅನ್ಕೋಬಾರ್ದು, ಒಂದು ಕಿಡಿ ಸಾಕು ಇಡೀ ಆಗೋದಕ್ಕೆ. ದೊಡ್ಡ ಕೆಲಸವನ್ನ ನಾವಿವತ್ತು ಹಿಡಿದಿದ್ದೀವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇದು. ದ್ವೇಷ ಬಿಟ್ಟು ದೇಶ ಕಟ್ಟು. ವ್ಯಾಕರಣ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ದೇಶದ ಭವಿಷ್ಯನೇ ಕೆಟ್ಟೋಗುತ್ತೆ ಅಲ್ವಾ? ದೇಶ ಬಿಟ್ಟು ದ್ವೇಷ ಕಟ್ಟುವಂತವ್ರು ಅವರು, ನಾವು ದೇಶ ಬಿಟ್ಟು ದೇಶ ಕಟ್ಟುವಂತ ಇದೀವಿ. ಆ ಬಹಳ ದೊಡ್ಡ ಒಂದು ಭಾಗ್ಯದಲ್ಲಿದ್ದೀವಿ. ಏನು ಅಂದ್ರೆ, ನಾವು ಮುಸಲ್ಮಾನರ ಕಾಲದಲ್ಲಿ ಹರಿದು ಹಂಚೋಗಿದ್ವಿ ನೂರ ಐವತ್ತು ಸಂಸ್ಥಾನಗಳಲ್ಲಿ. ಬ್ರಿಟಿಷರ ಕಾಲದಲ್ಲೂ ಕೂಡ ನಾವು ಹರಿದಂಚು ಹೋಗಿದ್ರು ಕೂಡ ಮಿಲಿಟರಿ ಬಲದಿಂದ ಒಂದಾಗಿದ್ವಿ. ಇವತ್ತು ನಾವು ಒಂದಾಗಿರೋದು ಸಂವಿಧಾನದ ಬಲದಿಂದ. ನಾವು ಭಾವನಾತ್ಮಕವಾಗಿ ಒಂದಾಗಿರೋದ್ರಿಂದಲೇ ಈ ದೇಶ ಸುಭಿಕ್ಷವಾಗಿ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದೆ. ಈ ಸಂವಿಧಾನ ಒಂದು ನಮಗೆ ನೂರು ವರ್ಷದಿಂದ ಇರ್ಲಿಲ್ಲ. ಆಗ ಹೋರಾಡ್ಬೇಕಂದ್ರೆ ನಾವು ಒಗ್ಗಟ್ಟಾಗ್ಬೇಕಿತ್ತು. ಒಗ್ಗಟ್ಟಾಗೋದು ಒಂದು ಒಗ್ಗಟ್ಟಾಗಿತ್ತು. ಇವತ್ತು ನಮಗೆ ಹೋರಾಡೋದಕ್ಕೆ ಸಂವಿಧಾನ ಅನ್ನುವ ತಾಯಿ ಇದ್ದಾರೆ. ಆ ತಾಯಿಯ ಕೈ ಹಿಡಿದ್ರೆ ನಾವು ಯಾರನ್ನ ಬೇಕಾದ್ರೂ ಗೆಲ್ಬಹುದು. ನಾವು ಇನ್ಆಕ್ಟಿವ್ ಆಗಿದ್ದಕ್ಕೆ ಅವರು ಆಕ್ಟಿವ್ ಆಗಿದ್ದಾರೆ. ನಾವು ಆಕ್ಟಿವ್ ಆದ್ರೆ ಅವರು ಇನ್ಆಕ್ಟಿವ್ ಆಗ್ತಾರೆ. ಇದೇ ನಮ್ಮ ವಿಜಯದ ಸೂಚನೆ.
ಆ ಸಂವಿಧಾನವನ್ನು ಬದಲಾಯಿಸುವ ಹಿಂದಿನ ಹುನ್ನಾರ ಏನು, ಮತ್ತೆ ಇದಕ್ಕೆ ಪರ್ಯಾಯವಾಗಿ ಯಾವುದನ್ನು ತರ್ತಾರೆ, ಇದೆಲ್ಲವನ್ನ ಯೋಚನೆ ಮಾಡಿದಾಗ ದೊಡ್ಡ ಆತಂಕದಲ್ಲಿ ಬಹುತ್ವ ಭಾರತ ಇದೆ. ಯಾಕಂದ್ರೆ ಇದು ಏಕ ಸಂಸ್ಕೃತಿಯ, ಏಕ ಧರ್ಮದ, ಏಕ ಭಾಷೆಯ ದೇಶ ಅಲ್ಲ, ಇದು ಬಹುತ್ವ ಭಾರತ. ಇಲ್ಲಿ ಬಹು ಸಂಸ್ಕೃತಿಗಳಿವೆ, ಬಹು ಧರ್ಮಗಳಿವೆ, ಬಹು ಭಾಷೆಗಳಿವೆ. ಈ ಕಾರಣದಿಂದಲೇ ನಮ್ಮಲ್ಲಿ ಒಕ್ಕೂಟ ವ್ಯವಸ್ಥೆ ಇರ್ತಕ್ಕಂಥದ್ದು, ಗಣತಂತ್ರ ವ್ಯವಸ್ಥೆ. ಈ ಗಣತಂತ್ರ ವ್ಯವಸ್ಥೆ ಎಲ್ಲ ರಾಜ್ಯಗಳ ಅಸ್ಮಿತೆಗಳನ್ನು ಕಾಪಾಡ್ತಲೇನೆ ಎಲ್ಲ ಧರ್ಮಗಳ ಜಾತ್ಯತೀತ ಮನೋಧರ್ಮದ ಹಿನ್ನೆಲೆಯೊಳಗೆ, ತಾಯಿ ಹೃದಯದೊಳಗೆ ಎಲ್ಲವನ್ನೂ ಕೂಡ ಅವುಗಳ ನೆಲೆಯೊಳಗೆ ಅವುಗಳನ್ನು ಬಾಳಿಸುವ ಉದ್ದೇಶವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ನಮ್ಮ ಸಂವಿಧಾನ ನಮ್ಮ ದೇಶದ ಬಹುದೊಡ್ಡ ಧರ್ಮ, ಮಾನವೀಯ ಧರ್ಮ. ಜಗತ್ತಿಗೇನೇನೆ ಒಂದು ರೀತಿಯೊಳಗೆ ಈ ಸಂವಿಧಾನ ಅಂತಕ್ಕಂಥದ್ದು ಮಾದರಿಯಾಗಿರುವಂತ ಧರ್ಮ.
ಅಂಬೇಡ್ಕರ್ ಅವರು ನೀಡಿರ್ತಕ್ಕಂಥ ಈ ಸಂವಿಧಾನ ನಮ್ಮ ಪ್ರಜಾಪ್ರಭುತ್ವ ಶಕ್ತಿಯನ್ನ ಸಂರಕ್ಷಿಸುವ ಸಂವಿಧಾನ. ಇಂಥ ಸಂವಿಧಾನವನ್ನ ಬದಲಾಯಿಸುವ ಮಾತನಾಡ್ತಾ ಇರ್ತಕ್ಕಂಥ ಜನಗಳ ವಿರುದ್ಧವಾಗಿ ನಾವು ಈ ಹೊತ್ತು ಇಲ್ಲಿ ನಿಂತಿದ್ದೇವೆ.
ಜಾಗೃತ ನಡಿಗೆಯಲ್ಲಿ ಹಿರಿಯ ಚಿಂತಕರಾದ ಡಾಕ್ಟರ್ ಜಿ ರಾಮಕೃಷ್ಣ, ಮಾವಳ್ಳಿ ಶಂಕರ್, ಡಾಕ್ಟರ್ ವಿಜಯ, ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ, ಜಾಣಗೆರೆ ವೆಂಕಟರಾಮಯ್ಯ, ದಿನೇಶ್ ಅಮೀನಮಟ್ಟು, ಬಂಜಗೆರೆ ಜಯಪ್ರಕಾಶ್, ಬಿ.ಶ್ರೀಪಾದ್ ಭಟ್, ಅಕ್ಕೈ ಪದ್ಮಶಾಲಿ, ಕೆ ಎಸ್ ವಿಮಲಾ, ಕೆ ಷರೀಫಾ, ಎನ್.ಸಿ. ಉಮೇಶ್, ನಾಗರಾಜ ಮೂರ್ತಿ, ರುದ್ರಪ್ಪ ಹನಗವಾಡಿ, ಟಿ.ಸುರೇಂದ್ರರಾವ್, ಮಮತಾ ಯಜಮಾನ, ಕೆ.ಎಸ್ ಲಕ್ಷ್ಮಿ, ಲಕ್ಷ್ಮಿ ಚಂದ್ರಶೇಖರ್, ಶಾಖೀರಾ ಖಾನಂ, ಜಾನಕಿ ನಾಯರ್, ಎನ್. ಗಾಯತ್ರಿ ಸೇರಿದಂತೆ ಹಿರಿಕಿರಿಯ ಸಾಹಿತಿಗಳು, ಕಲಾವಿದರು, ನಾಗರಿಕರು, ಸಾಮಾಜಿಕ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.